ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಬೆಳೆಸುವುದು ಹೇಗೆ? ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಬೆಳೆಸಬೇಕು. ರೋಗ ನಿರೋಧಕ ಶಕ್ತಿ ಅನೇಕ ಅಂಶಗಳ ಮೇಲೆ ಅವಲಂಬಿಸಿರುತ್ತದೆ. ಮೊದಲಿನಿಂದಲೂ ಪೋಷಕ ಆಹಾರಗಳನ್ನು ಹೆಚ್ಚು ತೆಗೆದುಕೊಳ್ಳುವುದರಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತದೆ. ಮಕ್ಕಳಿಗೆ ಪ್ರೋಟೀನ್ಗಳು, ಸೂಕ್ಷ್ಮ ಪೋಷಕಾಂಶಗಳು ಸಿಗುವಂತಹ ಆಹಾರವನ್ನು ನಾವು ಕೊಡಬೇಕು. ಅಂದರೆ B complex, vitamin C, D ಸಿಗುವಂತೆ ನೋಡಿಕೊಳ್ಳಬೇಕು. ಅದಕ್ಕಾಗಿ ಆಹಾರದಲ್ಲಿ ಅವರಿಗೆ ತರಕಾರಿಗಳು, ಸೊಪ್ಪುಗಳು, ಹಣ್ಣುಗಳು, ಹಾಲು, ಮೊಟ್ಟೆ, ಒಣ ಹಣ್ಣುಗಳು, ಹೊಟ್ಟಿರುವಂತಹ ಧಾನ್ಯಗಳಿಂದ ಮಾಡಿದ ಆಹಾರ ಪದಾರ್ಥಗಳನ್ನು ತಿನ್ನಲು ಕೊಡಬೇಕು. ಒಟ್ಟಿನಲ್ಲಿ ಆಹಾರದಲ್ಲಿ ವೈವಿಧ್ಯತೆ ಇರಬೇಕು. ಜಿಂಕ್, ಐರನ್, ಕ್ಯಾಲ್ಶಿಯಂ ಮುಂತಾದ ಖನಿಜಗಳು ರೋಗ ನಿರೋಧಕ ಶಕ್ತಿಯನ್ನು ಬೆಳೆಸುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಹಾಲು, ಮೊಸರು, ಕಡಲೆಕಾಯಿ ಬೀಜ, ಮೊಟ್ಟೆ ಮುಂತಾದವುಗಳಿಂದ ಮಾಂಸಕಣಗಳು ಲಭಿಸುತ್ತವೆ. ಮೊಳಕೆ ಬಂದ ಕಾಳುಗಳು, ಮೊಸರು, ಹೊಟ್ಟಿರುವ ಪದಾರ್ಥಗಳಲ್ಲಿ ಪ್ರೋಟೀನ್ಗಳು ಹೆಚ್ಚಾಗಿರುತ್ತವೆ. ಆಹಾರದಲ್ಲಿ ಚೀಸ್, ಪನ್ನೀರ್, ಸೋಯಾ ತಿನ್ನಲು ಕೊಡಬೇಕು. ಕಬ್ಬಿಣ, ಜಿಂಕ್ಗಾಗಿ ಎಳ್ಳು, ಗಸಗಸೆ, ನಾಯಿಕೊಡೆ, ಮೊಟ್ಟೆ, ಮಾಂಸ, ಮೀನು, ಪಾಲಕ್, ಪುದೀನ ಸೊಪ್ಪುಗಳು, ತಾಜಾ ಹಣ್ಣುಗಳಿಂದ ವಿಟಮಿನ್ ಸಿ, ವಿಟಮಿನ್ ಸಿಗಾಗಿ ನಿಂಬೆ, ಮೂಸಂಬಿ, ಕಿತ್ತಳೆ, ಸೀಬೆ ಮುಂತಾದವುಗಳಿಂದ ಸಿಗುತ್ತವೆ. ತಾಜಾ ಹಣ್ಣುಗಳಲ್ಲೂ ಕೂಡ ವಿಟಮಿನ್ ಸಿ ಸಿಗುತ್ತದೆ. ವಿಟಮಿನ್ ಸಿ ಇದ್ದಾಗಲೇ ಶರೀರವು ಕಬ್ಬಿಣಾಂಶವನ್ನು ಹೀರಿಕೊಳ್ಳುತ್ತದೆ. ಹಿಮೋಗ್ಲೋಬಿನ್ ಅಂಶ ಕೂಡ ಹೆಚ್ಚಾಗುತ್ತವೆ. ವಿಟಮಿನ್ ಡಿಯು ಮೊಟ್ಟೆಯ ಹಳದಿ ಭಾಗದಲ್ಲಿ, ತುಪ್ಪ, ಬೆಣ್ಣೆ, ಲಿವರ್ನಲ್ಲಿ ದೊರೆಯುತ್ತದೆ. ಇವನ್ನು ಮಕ್ಕಳಿಗೆ ಕೊಡಬಹುದು. ಆದರೆ ಇವುಗಳಿಂದ ಬಹಳ ಕಡಿಮೆ ಅಂಶ ದೊರೆಯುತ್ತದೆ. ಹಾಗಾಗಿಯೇ ದೇಹಕ್ಕೆ ಸೂರ್ಯರಶ್ಮಿ ತಗಲುವಂತೆ ನೋಡಿಕೊಂಡರೆ ದೇಹ ಸಾಕಷ್ಟು ವಿಟಮಿನ್ ಡಿಯನ್ನು ತಯಾರಿಸಿಕೊಳ್ಳುತ್ತದೆ. ಇವೆಲ್ಲವೂ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹವು. ವಿಟಮಿನ್ ಎ ಯು ಕುಂಬಳ, ಪಪ್ಪಾಯಿ, ಕ್ಯಾರೆಟ್, ಮೊಟ್ಟೆ ಮುಂತಾದವುಗಳಲ್ಲಿ ಇರುವುದರಿಂದ ಇವನ್ನು ಮಕ್ಕಳಿಗೆ ಹೆಚ್ಚಾಗಿ ಕೊಡಬಹುದು.
ಸಕ್ಕರೆ, ಪ್ರಾಸೆಸ್ಡ್ ಫುಡ್ ಮುಂತಾದವುಗಳನ್ನು ಕೊಡುವುದು ಕಡಿಮೆ ಮಾಡಬೇಕು. ಅದಕ್ಕೆ ಬದಲು ಮನೆಯಲ್ಲೇ ತರಕಾರಿಗಳು, ಸೊಪ್ಪುಗಳಿಂದ ಮಾಡಿದ ಸ್ನ್ಯಾಕ್ಸ್ ಅಂದರೆ ವೆಜಿಟೇಬಲ್ ಕಟ್ಲೆಟ್, ಚೀಸ್ ದೋಸೆ, ರಾಗಿ ದೋಸೆ, ಡೋಕ್ಲಾ, ಫ್ರೆಂಚ್ ಟೋಸ್ಟ್ ಮುಂತಾದವುಗಳನ್ನು ಮಾಡಿ ಮಕ್ಕಳಿಗೆ ತಿನ್ನಿಸಬಹುದು. ಆಹಾರದ ಜೊತೆಯಲ್ಲಿ ಅವರು ಆಟಗಳನ್ನು ಭಾಗವಹಿಸುವಂತೆ ಮಾಡಿದರೆ ಅವರಿಗೆ ಒಳ್ಳೆಯ ವ್ಯಾಯಾಮವೂ ಆಗುತ್ತದೆ. ಧನ್ಯವಾದಗಳು.